ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕಾಲವು ಅಕಸ್ಮಾತ್ತಾಗಿ ಮೇಲೆ ಬಿದ್ದು ಮೃತ್ಯುವಿಗೆ ವಶವಾಗಿಸುವುದರಿಂದ ಶ್ರೇಯಸ್ಸಿಗೆ ಮಾರ್ಗವನ್ನು ಶೀಘ್ರದಲ್ಲಿಯೇ ಸಾಧಿಸಬೇಕೆಂಬುದನ್ನು ಕುರಿತು ತಂದೆಗೂ ಮಗನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವನ್ನು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬುದು 184ನೆಯ ಅಧ್ಯಾಯವು. ಈ ಅಧ್ಯಾಯದ ವಿಷಯಗಳೆಲ್ಲ ಅದೇ ಅನುಪೂರ್ವಿಯಲ್ಲಿ ಹಿಂದೆ 174ನೆಯ ಅಧ್ಯಾಯದಲ್ಲಿಯೇ ಇರುವುದರಿಂದ ಮೊತ್ತಕ್ಕೆ ಆ ಅಧ್ಯಾಯವನ್ನೇ ಇಲ್ಲಿ ಅಳಸಿಂಗರಾಚಾರ್ಯರು ಬಿಟ್ಟು ಬಿಟ್ಟಿರುವರು. ಸಂಸ್ಕೃತ ಮಾತೃಕೆಗಳಲ್ಲಿಯೂ ಹಲವು ಪ್ರತಿಗಳಲ್ಲಿ ಈ ಅಧ್ಯಾಯವು ಇರುವುದಿಲ್ಲ. ಆ ಕಾರಣದಿಂದ ಶ್ರೋತೃಗಳಿಗೆ ನೇರವಾಗಿ ಮುಂದಿನ ಭೀಷ್ಮನು ಮೋಕ್ಷ ಸಾಧನವಾದ ಸನ್ಯಾಸ ಯೋಗವನ್ನು ನಿರೂಪಿಸತಕ್ಕ ಹಾರೀತ ಗೀತೆಯನ್ನು ಹೇಳಿದುದು ಎಂಬ 284ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು, ತಾತ, ಲೋಕದಲ್ಲಿ ಎಂತಹ ಸ್ವಭಾವವುಳ್ಳವರು, ಎಂತಹ ಆಚಾರವುಳ್ಳವರು, ಯಾವ ವಿದ್ಯೆಯಿಂದ ಮತ್ತು ಯಾವ ಆಶ್ರಮದಿಂದ ಪ್ರಕೃತಿಗಿಂತಲೂ ಪರವಾದ ಮತ್ತು ಶಾಶ್ವತವೆನಿಸಿದ ಬ್ರಹ್ಮಸ್ಥಾನವನ್ನು ಹೊಂದುವರು ಎನ್ನಲು ಭೀಷ್ಮನು ಹೀಗೆಂದು ಹೇಳುವನು. ಕುಮಾರ, ನೀನು ಕೇಳಿದ ಬ್ರಹ್ಮಸ್ಥಾನವನ್ನು ಹೊಂದತಕ್ಕವನು ಮೋಕ್ಷ ಧರ್ಮಗಳಲ್ಲಿಯೇ ನಿರತನಾಗಿ ಮಿತಾಹಾರವುಳ್ಳವನಾಗಿ ಜಿತೇಂದ್ರಿಯನಾಗಿರಬೇಕು. ಇದೇ ವಿಷಯದಲ್ಲಿ ಹಾರೀತನೆಂಬ ಮುನಿಯು ಹಾಡಿದ ಗಾಥೆಗಳನ್ನೊಳಗೊಂಡ ಇತಿಹಾಸವೊಂದನ್ನು ಉದಾಹರಿಸುವರು. ಅದನ್ನೇ ಹೇಳುವೆನು ಕೇಳು. ತನಗೆ ಅನುಭವ ಯೋಗ್ಯವಾದ ಕಾಮಗಳೆಲ್ಲ ಪೂರ್ಣವಾಗಿದ್ದಾಗಲೂ ಅವುಗಳನ್ನು ನಿರಾಕರಿಸಿ ಲಾಭಾಲಾಭಗಳನ್ನು ಸಮವಾಗಿ ಭಾವಿಸಿ ಮನೆ ಮಠಗಳನ್ನೆಲ್ಲ ಬಿಟ್ಟು ಹೊರಟು ಸರ್ವಸಂಗ ತ್ಯಾಗದಿಂದ ಸನ್ಯಾಸವನ್ನು ಹಿಡಿಯಬೇಕು. ಮನೋವಾಕ್ಕಾಯಗಳಿಂದಲೂ ಇತರರಿಗೆ ಹಾನಿಯನ್ನು ಬಯಸಬಾರದು. ಪ್ರತ್ಯಕ್ಷವಾಗಿಯಾಗಲಿ ಪರೋಕ್ಷವಾಗಿಯಾಗಲಿ ಇತರರನ್ನು ದೂಷಿಸಬಾರದು. ಯಾವ ಭೂತಗಳಿಗೂ ಹಿಂಸೆಯನ್ನು ಮಾಡದೆ ಮೈತ್ರಾಯಣ ಗತಿಯಲ್ಲಿರಬೇಕು. ಎಂದರೆ ಸೂರ್ಯ ಗತಿಯಂತೆ ನಿಂತಲ್ಲಿ ನಿಲ್ಲದೆ ಸಂಚರಿಸುತ್ತಿರಬೇಕು. ಈ ಜೀವಿತದಲ್ಲಿ ಯಾರೊಬ್ಬರಲ್ಲಿಯೂ ವೈರವನ್ನು ಇಟ್ಟುಕೊಳ್ಳಬಾರದು. ಮಿತಿಮೀರಿ ಮಾತನ್ನಾಡಬಾರದು. ತನ್ನನ್ನು ಬೇರೆಯವರಿಗಿಂತ ಮೇಲೆಂದು ಭಾವಿಸಿ ಗರ್ವಪಡಬಾರದು. ತನ್ನನ್ನು ಕೋಪಗೊಳಿಸಿದವನಲ್ಲಿಯೂ ಪ್ರಿಯವನ್ನೇ ನುಡಿಯಬೇಕು. ಬೇರೊಬ್ಬರು ತನ್ನನ್ನು ನಿಂದಿಸಿದರೂ ಪ್ರತಿಯಾಗಿ ತಾನು ಅವರನ್ನು ನಿಂದಿಸಬಾರದು. ಗ್ರಾಮದ ನಡುವೆ ಎಡ ಪಕ್ಕದಿಂದಾಗಲಿ ಬಲ ಪಕ್ಕದಿಂದಾಗಲಿ ಸಂಚರಿಸಬಾರದು.
ಅಂದರೆ ಗ್ರಾಮಗಳಲ್ಲಿ ಸಂಚರಿಸುವಾಗ ಯಾರೊಬ್ಬರಿಗೂ ಅನುಕೂಲವಾಗಿಯಾಗಲಿ ಪ್ರತಿಕೂಲವಾಗಿಯಾಗಲಿ ವರ್ತಿಸಬಾರದು. ಭಿಕ್ಷೆಗಾಗಿ ಹೋದರೂ ಎಲ್ಲ ಮನೆಗಳಿಗೂ ಹೋಗಿ ಕೇಳಬಾರದು. ಮುಂದಾಗಿಯೇ ಕರೆಸಿಕೊಂಡು ಒಬ್ಬರ ಮನೆಗೆ ಭೋಜನಕ್ಕೆ ಹೋಗಬಾರದು. ಆಹ್ವಾನವಿಲ್ಲದೆಯೇ ಭಿಕ್ಷೆಗೆ ಹೋಗಬೇಕು. ಇತರರು ತನ್ನ ಮೇಲೆ ಮಣ್ಣನ್ನೆರಚಿ ಅವಮಾನಿಸಿದರು ಸ್ವಧರ್ಮಕ್ಕೆ ವಿರುದ್ಧವಾಗಿ ಮಾತಿನಿಂದಲೂ ಅವರಿಗೆ ಅಪ್ರಿಯವನ್ನು ಮಾಡಬಾರದು. ಮೃದುವಾಗಿರಬೇಕು. ಹಾಗೆ ತೀರಿಸಿಕೊಳ್ಳಲು ಉದ್ದೇಶಿಸಬಾರದು. ಆತ್ಮಸ್ತುತಿ ಮಾಡಿಕೊಳ್ಳಬಾರದು. ಮುನಿಯಾದವನು ಭಿಕ್ಷೆಗೆ ಹೋಗುವಾಗಲೂ ಹೊಗೆ ಇಲ್ಲದೆ ಭತ್ತವನ್ನು ಕೊಟ್ಟುವ ಶಬ್ದವೂ ಇಲ್ಲದೆ ಒಲೆಯ ಬೆಂಕಿಯು ಆರಿಹೋಗಿ ಮನೆಯ ಜನರೆಲ್ಲ ಭೋಜನವನ್ನು ತೀರಿಸಿಕೊಂಡು ಪಾತ್ರೆಗಳನ್ನು ಬೆಳಗುವ ಶಬ್ದವು ನಿಂತು ಹೋದ ಗ್ರಹವನ್ನು ನೋಡಿ ಅಲ್ಲಿಯೇ ಭಿಕ್ಷೆಯನ್ನು ಯಾಚಿಸಬೇಕು. ಆಹಾರವನ್ನು ಪಡೆಯಬೇಕೆಂಬ ಆತುರ ಒಂದನ್ನೇ ಇಟ್ಟುಕೊಳ್ಳದೆ ತನ್ನ ಪ್ರಾಣಯಾತ್ರೆಗೆ ಬೇಕಾದಷ್ಟು ಆಹಾರವನ್ನೇ ಪಡೆದು ಅದರಿಂದ ತೃಪ್ತನಾಗಬೇಕು. ಆಹಾರವು ದೊರೆಯದಿದ್ದರೆ ಅದಕ್ಕಾಗಿ ದುಃಖಿಸಬಾರದು, ದೊರೆತುದಕ್ಕಾಗಿ ಹರ್ಷಿಸಲೂಬಾರದು. ಸಾಮಾನ್ಯ ಜನರು ಆಸೆ ಪಡತಕ್ಕ ಪುಷ್ಪಗಂಧಾದಿಗಳಿಗೆ ಆಸೆ ಪಡಬಾರದು. ತನ್ನನ್ನು ಬಹಳವಾಗಿ ಗೌರವಿಸಿ ಕರೆದವರ ಮನೆಗೆ ಹೋಗಿ ಭುಜಿಸಬಾರದು. ಸನ್ಯಾಸಿಯಾದವನು ತನಗೆ ಗೌರವಪೂರ್ವಕವಾಗಿ ಬಂದುದನ್ನೆಲ್ಲ ನಿರಾಕರಿಸಬೇಕು. ತನಗೆ ಇತರರು ಕೊಟ್ಟ ಭಿಕ್ಷೆಯಲ್ಲಿ ದೋಷವಿದ್ದರೂ ನಿಂದಿಸಬಾರದು. ಗುಣವಿದ್ದಾಗ ಹೊಗಳಬಾರದು. ಸನ್ಯಾಸಿಯು ಜನಗಳ ಗುಂಪಿನಲ್ಲಿ ಕುಳ್ಳಿರಬಾರದು, ಮಲಗಬಾರದು. ಏಕಾಂತ ಸ್ಥಳವನ್ನು ಹಿಡಿಯಬೇಕು. ತನ್ನ ಶಯನ ಆಸನಗಳಿಗಾಗಿ ಒಂದು ಹಾಳು ಮನೆಯನ್ನು, ಮರದಡಿಯನ್ನು, ಅರಣ್ಯವನ್ನು, ಪರ್ವತ ಗುಹೆಯನ್ನು ಆಶ್ರಯಿಸಬೇಕು. ತಾನು ಮಾಡತಕ್ಕ ಕರ್ಮವು ಬೇರೊಬ್ಬರಿಗೆ ತಿಳಿಯಬಾರದು. ಒಂದು ವೇಳೆ ಇತರರು ತಿಳಿಯುವ ಹಾಗಿದ್ದರೂ ಅದಕ್ಕೆ ವ್ಯತಿರಿಕ್ತವಾಗಿ ನಡೆಯುವಂತೆ ನಟಿಸುವುದರಿಂದ ಅದನ್ನು ಮರೆಸಿಡಬೇಕು. ಲಾಭ ಲಾಭಗಳಲ್ಲಿಯೂ ಅನುಕೂಲ ಪ್ರತಿಕೂಲಗಳಲ್ಲಿಯೂ ಸಮಭಾವವುಳ್ಳವನಾಗಿ ನಿಶ್ಚಲನಾಗಿರಬೇಕು. ಸ್ವಕರ್ಮಗಳಲ್ಲಿ ಸುಕೃತ ದುಷ್ಕೃತಗಳನ್ನು ಎಣಿಸಬಾರದು. ನಿತ್ಯ ತೃಪ್ತನಾಗಿ, ಮುಖದಲ್ಲಿಯೂ ಇಂದ್ರಿಯಗಳಲ್ಲಿಯೂ ಪ್ರಸನ್ನನಾಗಿ, ಭಯರಹಿತನಾಗಿ, ಜಪಪರನಾಗಿ, ಮೌನವನ್ನು ಹಿಡಿದು ವಿರಕ್ತನಾಗಿರಬೇಕು. ಸನ್ಯಾಸಿಯಾದವನು ಎಲ್ಲ ಭೂತಗಳು ಹುಟ್ಟಿ ಸಾಯುತ್ತಿರುವುದನ್ನು, ಭೂತ ವಿಕಾರಗಳೆನಿಸಿದ ದೇಹೇಂದ್ರಿಯಾದಿಗಳ ತತ್ವಗಳನ್ನು ಗಮನಿಸಿ ನೋಡುತ್ತಾ ಆಶ್ಚರ್ಯವಶನಾಗಿ ಅದನ್ನೇ ಮನಸ್ಸಿಗೆ ವೈರಾಗ್ಯ ಕಾರಣವಾಗಿ ಮಾಡಿಕೊಂಡು ಆಸೆಯನ್ನು ಬಿಡಬೇಕು. ಪಕ್ವವಾಗಿದ್ದರೂ ಅಪಕ್ವವಾಗಿದ್ದರೂ ಆಯಾ ಕಾಲಕ್ಕೆ ಸಿಕ್ಕಿದುದನ್ನು ಭುಜಿಸುತ್ತಾ ಸಮದೃಷ್ಟಿಯನ್ನು ಅಭ್ಯಸಿಸುತ್ತಾ ಕಾಲವನ್ನು ಕಳೆಯಬೇಕು. ಆಹಾರದಲ್ಲಿ ಮಿತವಾಗಿ ಇಂದ್ರಿಯಗಳನ್ನು ಅಡಗಿಸಿ ಶಾಂತನಾಗಿ ಆತ್ಮವೊಂದರಲ್ಲಿಯೇ ರಮಿಸುತ್ತಿರಬೇಕು. ಮನಸ್ಸು, ವಾಕ್ಕು ಇವುಗಳ ವೇಗವನ್ನು, ಕೋಪ ಅಸೂಯೆಗಳನ್ನು, ಹಸಿವು ಮತ್ತು ಕಾಮಾತುರವನ್ನು ನಿಗ್ರಹಿಸಿಡಬೇಕು. ಹೃದಯ ಶುದ್ಧಿಗಾಗಿ ತಪಸ್ಸನ್ನು ಹಿಡಿದು ಎಲ್ಲ ಭೂತಗಳಿಗೂ ಮಧ್ಯಸ್ಥನಾಗಿ ನಿಂದಾ ಸ್ತುತಿಗಳಿಗೆ ಕಲಗದಂತಿರಬೇಕು. ಇದೇ ಸನ್ಯಾಸಿಗಳ ಪವಿತ್ರವಾದ ಆಶ್ರಮ ಧರ್ಮವು.
ಎಲ್ಲ ಸಂಘಗಳನ್ನು ತೊರೆದು ಜಿತೇಂದ್ರಿಯನಾಗಿರಬೇಕು. ತಾನು ಪೂರ್ವಾಶ್ರಮದಲ್ಲಿದ್ದ ಪ್ರದೇಶಗಳಿಗೂ ಹಿಂದೆ ತನಗೆ ಪರಿಚಿತರಾದ ಮನುಷ್ಯರ ಬಳಿಗೂ ತಲೆಯಿಕ್ಕಬಾರದು. ಎಲ್ಲರಲ್ಲಿಯೂ ಸೌಮ್ಯವಾಗಿ ಒಂದು ನಿಯತ ಸ್ಥಳವನ್ನು ಹಿಡಿಯದೆ ತಿರುಗುತ್ತಾ ಶಾಂತ ಚಿತ್ತನಾಗಿರಬೇಕು. ವಾನಪ್ರಸ್ಥರಲ್ಲಿಯಾಗಲಿ ಗೃಹಸ್ಥರಲ್ಲಿಯಾಗಲಿ ಸಂಸರ್ಗವನ್ನು ಇಟ್ಟುಕೊಳ್ಳಬಾರದು. ತನಗೂ ತಿಳಿಯದೆ ದೈವಿಕವಾಗಿ ದೊರೆತುದನ್ನು ಭುಜಿಸಬೇಕು. ಯಾವಾಗಲೂ ಹರ್ಷೋದ್ರೇಕಕ್ಕೆ ಎಡೆಗೊಡಬಾರದು. ಜ್ಞಾನಿಗಳಿಗೆ ಇಂತಹ ಸನ್ಯಾಸ ವೃತ್ತಿಯು ಮೋಕ್ಷಕ್ಕೆ ಸುಲಭ ಮಾರ್ಗವು. ಅಜ್ಞಾನಿಗಳಿಗೆ ಇದು ಬಹಳ ಶ್ರಮಕರವಾಗಿ ತೋರುವುದು. ಹಾರೀತನು ಮೋಕ್ಷ ಮಾರ್ಗವನ್ನು ನಿರ್ದೇಶಿಸಿ ಹಾಡಿದ ಗೀತೆಯೇ ಇದು. ಮನೆಯನ್ನು ಬಿಟ್ಟು ಹೊರಟು ತನ್ನಿಂದ ಯಾವ ಭೂತಗಳಿಗೂ ಭಯವಿಲ್ಲದಂತೆ ವರ್ತಿಸುವ ಸನ್ಯಾಸಿಗಳಿಗೆ ತೇಜೋಮಯಗಳಾದ ಲೋಕಗಳೆಲ್ಲ ಲಭಿಸುವವು. ಅವನು ಮೋಕ್ಷಕ್ಕೆ ಪಾತ್ರನಾಗುವನು ಎಂದನು. ಇದು 284ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.